ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲ ಪಕ್ಷೆ. ಇಂದು ಏಪ್ರಿಲ್ 9ನೇ ತಾರೀಕು ದ್ವಾದಶಿ ಮತ್ತು ಇಂದು ಮಘ ನಕ್ಷತ್ರ. ಮತ್ತು ಇಂದು ಬಹಳ ಮುಖ್ಯವಾದಂತಹ ಒಂದು ಘಟನೆ ಸಂಭವಿಸ್ತಾ ಇದೆ. ಅದು ಏನು ಅಂತಂದರೆ, ಮಾರ್ಚ್ 29ನೇ ತಾರೀಕಿನಂದು ಶನಿ ಮೀನರಾಶಿಯನ್ನು ಪ್ರವೇಶವೇನೋ ಮಾಡಿದ್ದ, ಆದರೆ ಮೀನರಾಶಿಯಲ್ಲಿ ಶನಿ ಅಸ್ತನಾಗಿದ್ದ. ಇಂದು ಶನಿ ಅಸ್ತ ಅವಸ್ಥೆಯಿಂದ ಆಚೆ ಬರ್ತಾ ಇದ್ದಾನೆ. ಶನಿ ಇಂದು ಪ್ರಕಾಶಮಾನವಾಗ್ತಾ ಇದ್ದಾನೆ. ಆದ್ದರಿಂದ ಶನಿ ಗೋಚಾರದ ಫಲ ನಮಗೆ ನಿಜವಾಗಲೂ ಇಂದು ಪರಿಣಾಮ ಗೊತ್ತಾಗೋದಕ್ಕೆ ಶುರುವಾಗತ್ತೆ. ಇಲ್ಲಿಯವರೆಗೂ ನಾವು ಹೇಳಿದ ಅಷ್ಟೊಂದು ಏನಾಗೇ ಇರಲಿಲ್ಲ ಅಂತ ಯಾರು ಅಂದುಕೊಂಡಿದ್ದರೆ ಇಂದಿನಿಂದ ಪರಿಣಾಮ ನಿಜವಾಗ್ಲೂ ನಮಗೆ ತಿಳಿತಾ ಹೋಗುತ್ತೆ. ಈಗಾಗಲೇ ಅನೇಕ ವಿಡಿಯೋಗಳನ್ನು ಪ್ರಸಾರ ಮಾಡಿದ್ದೇವೆ. ಶನಿ ಶಾಂತಿ ಶ್ಲೋಕಗಳನ್ನು ಕೂಡ ಅರ್ಥಸಹಿತ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತು Bhakthi siri ಟಿವಿನಲ್ಲಿ ಪ್ರಸಾರ ಮಾಡಿ ಆಗಿದೆ. ಅದನ್ನು ಖಂಡಿತವಾಗ್ಲೂ ತಿರ್ಗಾ ಹೋಗಿ ನೋಡಿ, ದಿನ ಮನನ ಮಾಡಿಕೊಳ್ಳಿ. ಯಾರಿಗೆ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆಯೋ ಅಂತಹವರು ಈ ಶನೇಶ್ವರನ ಸ್ತುತಿಗಳನ್ನು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಮತ್ತು ನಮ್ಮ ಬೆಂಗಳೂರು ಚಾನಲ್ನಲ್ಲಿ ಆಂಗ್ಲ ಭಾಷೆಯಲ್ಲಿ ಶನಿ ಗೋಚಾರ ಫಲವನ್ನು ಕೂಡ ಹೇಳಿದ್ದೇವೆ. ಯಾರ್ಯಾರಿಗೆ ಆಂಗ್ಲ ಭಾಷೆಯಲ್ಲಿ ಹೆಚ್ಚು ಪ್ರಾವೀಣ್ಯ ಇದೆಯೋ ಅದನ್ನು ಅವರು ನೋಡಬಹುದು. ಈಗ ಮತ್ತೊಮ್ಮೆ ಬಹಳ ಸಂಕ್ಷಿಪ್ತವಾಗಿ ಗೋಚಾರ ಫಲವನ್ನು ತಿಳ್ಕೊಳ್ಳೋಣ ಬನ್ನಿ. ಇಂದಿನಿಂದ ಯಾವ ಬದಲಾವಣೆಗಳಾಗತ್ತೆ, ಯಾವ ಯಾವ ರಾಶಿಗಳಿಗೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. 2.5 ವರ್ಷಗಳ ತನಕ ವೃಷಭ, ಮಿಥುನ, ಮಕರ ಹಾಗೂ ಕುಂಭರಾಶಿಗಳಿಗೆ ಶುಭ ಫಲ ಶನಿ ಗೋಚಾರದಿಂದ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, 30 ವರ್ಷಗಳಲ್ಲಿ ಕಾಣದಷ್ಟು ಪ್ರಗತಿಯನ್ನು ನೀವು ನೋಡುವ ಸಂದರ್ಭ ಸಮಯ ಈಗ ಬಂದಿದೆ. ಆದ್ದರಿಂದ ನೀವು ಏನೇ ಮಾಡಿದರೂ ಅದು ನಡೆಯುತ್ತೆ. ಇಷ್ಟಾರ್ಥ ಸಿದ್ಧಿ, ಧನಲಾಭ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಮತ್ತು ನಿಮಗೆ ಪ್ರಗತಿ ಜೊತೆಗೆ ನಿಮಗೆ ಅವಾರ್ಡ್ ಇತ್ಯಾದಿ ಖಂಡಿತ ಪ್ರಾಪ್ತಿ ಆಗುವಂತಹ ಸಮಯ ಈಗ ಕೂಡಿ ಬಂದಿದೆ. ಮತ್ತೆ ಮೇಷ, ಸಿಂಹ, ಕನ್ಯಾ ಹಾಗೂ ಧನುರಾಶಿಗಳಿಗೆ ಸ್ವಲ್ಪ ವಿಷಮ ಫಲ ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ಮಾನಸಿಕವಾಗಿ ತೊಂದರೆ, ಹಿಂಸೆ ಆಗುವಂತಹ ರಾಶಿಗಳು ಇವು. ಶನಿ ಗೋಚಾರದಿಂದ ವೈಯಕ್ತಿಕ ವಿಚಾರದಲ್ಲಿ, ವೈಯಕ್ತಿಕ ಜೀವನದಲ್ಲಿ ತೊಂದರೆ ಅಂತಂದರೆ ನಿಮ್ಮ ರಿಲೇಶನ್ಶಿಪ್ಸ್, ಸಂಬಂಧಗಳಲ್ಲಿ ಒಡಕು, ಏರುಪೇರು ಆಗೋದು ಈ 4 ರಾಶಿಗಳಿಗೆ ಹೆಚ್ಚು. ಆದ್ದರಿಂದ ಇದನ್ನು ನಾವು ಪ್ರಸಾರ ಮಾಡ್ತಾ ಇರೋದು, ನಾನು ಹೇಳ್ತಾ ಇರೋದು ನಿಮ್ಮ ಆತ್ಮವಿಶ್ವಾಸವನ್ನು ತಗ್ಗಿಸಲು, ಕುಂದಿಸಲು ಅಲ್ಲ. ಆದರೆ ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಕಾಯಮಾಗಿ ಇಟ್ಟುಕೊಳ್ಳೋದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಯಾಕೆಂದರೆ ಈಗಾಗಲೇ ತೊಂದರೆ ಬರುತ್ತೆ ಅಂತ ನಿಮಗೆ ಗೊತ್ತಾದರೆ ಅಷ್ಟೊಂದು ನೀವು ಧೈರ್ಯಗೊಂದೋದಿಲ್ಲ. ಶಾಕ್ ಆಗಿಬಿಟ್ಟರೆ ಬಹಳ ಕಷ್ಟವಾಗುತ್ತೆ. ಆದಂತಹ ಬಹಳ ಮುಖ್ಯವಾದಂತಹ ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಒಡಕು ಕಾಣೋದಿದೆ. ಈಗಾಗಲೇ ನೀವು ಮಾನಸಿಕವಾಗಿ ತಯಾರಾಗಿರಬಹುದು. ಇನ್ನೂ ಆಗಿಲ್ಲದೆ ಹೋದರೆ ತಯಾರಾಗಿರಿ. ಪೂರ್ತಿ ಒಡೆದು ಹೋಗೋದಿಲ್ಲ, ಅದರಲ್ಲಿ ತೊಂದರೆಗಳನ್ನು ನೀವು ಈಗ ಪರಿಹಾರ ಮಾಡಿಕೊಳ್ಳಲೇಬೇಕಾಗತ್ತೆ.
ಇನ್ನು ಮಿಕ್ಕ ರಾಶಿಗಳು ಅಂದರೆ ಕರ್ಕ, ತುಲ, ವೃಶ್ಚಿಕ ಹಾಗೂ ಮೀನ. ಈ ರಾಶಿಗಳಿಗೆ ಮಧ್ಯಮ ಫಲ. ಮೀನರಾಶಿಗೆ ಮಧ್ಯಮ ಫಲ ಯಾಕೆ ಅಂತಂದರೆ ಅತೀ ಕಷ್ಟವಾದಂತಹ 2.5 ವರ್ಷಗಳು ಮುಗಿದಿದೆ. ಆದ್ದರಿಂದ ಈಗ ಮಧ್ಯ 7.5. ಮತ್ತು ಇನ್ನು ವೃಶ್ಚಿಕ ರಾಶಿಗೆ ಅರ್ಧಾಷ್ಟಮ ಶನಿ ಮುಗಿದಿರೋದ್ರಿಂದ ಬಹಳ ದೊಡ್ಡ ರಿಲೀಫ್ ಆಗೋದಿದೆ, ಆದ್ದರಿಂದ ಶುಭ ಫಲ. ತುಲಾ ರಾಶಿಯವರಿಗೆ ಮಿಶ್ರ ಫಲ ಯಾಕೆ ಅಂತಂದರೆ ಶನಿ ರಿಪು ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ 2.5 ವರ್ಷಗಳ ಕಾಲ ಹಿಂದಿನ 30 ವರ್ಷದಲ್ಲಿ ಕಾಣದಷ್ಟು ಶತ್ರು ಬಾಧೆಯನ್ನು ನೀವೀಗ ಎದುರಿಸಲೇಬೇಕಾಗತ್ತೆ. ಜಯ ಆಗಬಹುದು ಕೆಲವೊಮ್ಮೆ, ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ, ಜಾತಕದಲ್ಲಿ ಎಲ್ಲ ಸರಿಯಾಗಿದ್ದರೆ ಜಯ ಪ್ರಾಪ್ತಿ ಆಗಬಹುದು. ಜಯ ಸುಲಭವಾಗಿ ಪ್ರಾಪ್ತಿ ಆಗೋದಿಲ್ಲ. ಹೊಡೆದಾಟ ಅಂದರೆ ಮಾನಸಿಕವಾಗಿ ಇರಬಹುದು, ಮಾತಿನಲ್ಲಿ ಇರಬಹುದು. ಆದ್ದರಿಂದ ಈಗ ರಿಪು ಸ್ಥಾನದಲ್ಲಿ ಶನಿ ಬರ್ತಾ ಇದ್ದಾನೆ. ನಿಮಗೆ ಶತ್ರು ಬಾಧೆ ಖಂಡಿತವಾಗ್ಲೂ 2.5 ವರ್ಷದ ತನಕ ಕಾಡುವುದಿದೆ. ಮತ್ತೆ ಇನ್ನು ಕರ್ಕ ರಾಶಿಯವರಿಗೆ ಅಷ್ಟಮ ಶನಿ ಕೊನೆಯಾಗಿರೋದ್ರಿಂದ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿ ಆಗುವುದಿದೆ. ಆದ್ದರಿಂದ ಈ 4 ರಾಶಿಗಳಿಗೆ ಮಿಶ್ರ ಫಲ. ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ. ಆದ್ದರಿಂದ ಎಲ್ಲ ಗ್ರಹ ಶಾಂತಿಗೂ ಕೂಡ ಭಗವದ್ಗೀತಾ ಪಠಣದಿಂದ ಎಲ್ಲ ಶಾಂತಿಯೂ ಕೂಡ ಸಾಧ್ಯವಾಗುವುದಿದೆ. ಆದ್ದರಿಂದ ಗೀತಾ ಶ್ಲೋಕಗಳನ್ನು ಬಿಡದೆ ಎಲ್ಲರೂ ಪಠನೆ ಮಾಡಿ. ಗೀತಾ ಶ್ಲೋಕದಿಂದ ಜನ್ಮಾಂತರದ ಪಾಪಗಳೂ ಕೂಡ ನಾಶವಾಗಿ ಹೋಗುತ್ತೆ. ಶನೇಶ್ವರ ಕೂಡ ಕೃಷ್ಣನ ಆಣತಿಯನ್ನು ಮೀರಲು ಸಾಧ್ಯವಾಗದೇ ಇರೋದ್ರಿಂದ ಶ್ರೀಕೃಷ್ಣನ ಅನುಗ್ರಹಕ್ಕೆ ಪ್ರಾಪ್ತಿಯಾದವರಿಗೆ, ಅನುಗ್ರಹಕ್ಕೆ ಪಾತ್ರರಾದವರಿಗೆ ಯಾರು ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಎಲ್ಲರೂ ಗೀತಾ ಪಠಣವನ್ನು ಖಂಡಿತವಾಗಲೂ ತಪ್ಪದೇ ಮಾಡಿ. ಎಲ್ಲರಿಗೂ ಶುಭವಾಗಲಿ. ನಾಳೆ ಪುನಃ ನಿಮ್ಮ ಭವಿಷ್ಯದೊಂದಿಗೆ ನಾನು ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಶ್ರೀಕೃಷ್ಣ ವಿಜಯತೆ. ಶುಭಮಸ್ತು.